ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಅವಳಿ ಹೆಣ್ಣು ಮಕ್ಕಳ ಹೆಸರುಗಳನ್ನು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮೊದಲನೇ ಹೆಸರು ನಿತ್ಯ ಮತ್ತು ನಿಷ್ಠ. ನಿತ್ಯ ಎಂದರೆ ಯಾವಾಗಲೂ, ನಿಷ್ಠ ಎಂದರೆ ಪರಿಶ್ರಮ ಎನ್ನುವ ಅರ್ಥವನ್ನು ಕೊಡುತ್ತದೆ. ಶರಣ್ಯ ಮತ್ತು ಲಾರಣ್ಯ. ಶರಣ್ಯದ ಅರ್ಥ ಪ್ರಶಾಂತತೆ, ಲಾರಣ್ಯ ಆಕರ್ಷಕ ಎನ್ನುವ ಅರ್ಥ. ವೃಂದ ಮತ್ತು ವನ್ಯ. ವೃಂದ ಎಂದರೆ ತುಳಸಿ, ವನ್ಯ ಅಂದರೆ ವನ್ಯಜೀವಿ ಅಥವಾ ಅರಣ್ಯ ಹುಡುಗಿ ಎನ್ನುವ ಅರ್ಥ ಕೊಡುತ್ತದೆ. ಆಶಾ ಮತ್ತು ನಿಶಾ. ಆಶಾ ಎಂದರೆ ಅಪೇಕ್ಷೆ, ಬಯಸುವುದು, ನಿಶಾ ಎಂದರೆ ರಾತ್ರಿ. ಅಕ್ಷತಾ ಮತ್ತು ದಕ್ಷತಾ. ಅಕ್ಷತೆ ಅಥವಾ ಅಲ್ಲಿ ಎನ್ನುವ ಅರ್ಥವನ್ನು ಕೊಡುತ್ತದೆ. ದಕ್ಷತಾ ಎಂದರೆ ಕೌಶಲ್ಯ, ಬುದ್ಧಿವಂತಿಕೆ. ಅನಿತಾ ಮತ್ತು ಸುನೀತಾ. ಸಂತೋಷವಾಗಿರಲು ಇಷ್ಟಪಡುವ ವ್ಯಕ್ತಿ, ಬುದ್ಧಿವಂತಿಕೆ ಅಥವಾ ಉತ್ತಮ ಮಾರ್ಗದರ್ಶನ ಹೊಂದಿರುವ ವ್ಯಕ್ತಿ. ಅಸಿತಾ ಮತ್ತು ಅಸ್ಮಿತಾ. ಯಮುನಾ ನದಿಯ ಒಂದು ಹೆಸರು. ಅಸ್ಮಿತಾ ಎಂದರೆ ಪ್ರಕೃತಿಯ ಮತ್ತೊಂದು ಹೆಸರು. ಬಿಂದು ಮತ್ತು ಸಿಂಧು. ಬಿಂದು ಅಂದರೆ ಒಂದು ಪಾಯಿಂಟ್, ಸಿಂಧು ನದಿಯಂತೆ ಒಂದು ದೊಡ್ಡ ನದಿ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.